ಯಲಹಂಕದ ನ್ಯಾಯಾಂಗ ಬಡಾವಣೆಯ ಕ್ರೀಡಾಂಗಣದಲ್ಲಿ ಎಂದೂ ಮರೆಯದ ರಕ್ಷಮಾತೆ ಸಾಲುಮರದ ತಿಮ್ಮಕ್ಕನವರ ಸವಿನೆನಪಿನಲ್ಲಿ ಸಮಾಜ ಸೇವಕರಾದ ಅಲ್ಲಾಳಸಂದ್ರ ಮಾರುತಿ, ತಿಮ್ಮರಾಜು, ಮಂಜುನಾಥ್ ನೇತೃತ್ವದಲ್ಲಿ ಯಲಹಂಕದ ಏಳು ವಾರ್ಡ್ನ ಕ್ರೀಡಾಳುಗಳಿಗೆ ಜಿಬಿಎ ಕಪ್ ಎರಡು ಸಾವಿರದ ಇಪ್ಪತ್ತೈದು ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿತ್ತು. ಇದೇ ಮೊದಲ ಬಾರಿ ಪ್ರವೇಶ ಶುಲ್ಕ ರಹಿತವಾಗಿ ನಡೆದ ಟೂರ್ನಿಯಲ್ಲಿ ಕ್ರೀಡಾಳುಗಳ ಉತ್ಸಾಹ ಮೇರೆ ಮೀರಿತ್ತು. ಬರೋಬ್ಬರಿ ಇಪ್ಪತ್ತೆರಡು ತಂಡಗಳು ಭಾಗವಹಿಸಿದವು ಎಂದರೆ ನಿಮಗೆ ಅರ್ಥವಾದಿತು. ಕಾರ್ಯಕ್ರಮಕ್ಕೆ ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ ಆಗಮಿಸಿ ಶುಭ ಕೋರಿದ್ದು ವಿಶೇಷವಾಗಿತ್ತು.
ಇವತ್ತು ಯಲಹಂಕಕ್ಕೆ ಬಂದಿದ್ದೀರಿ ಸರ್. ತಮಗೂ ಮತ್ತು ಯಲಹಂಕಕ್ಕೂ ಒಂದು ಅವಿನಾಭಾವ ಸಂಬಂಧನೇ ಇದೆ.
ಹೌದು.
ಆ ಸೊ ಇಲ್ಲಿ ಈ ಆ, ಸಾಲುಮರದ ತಿಮ್ಮಕ್ಕನವರ ಹೆಸರಿನಲ್ಲಿ ಇವತ್ತು ಒಂದು ಟೂರ್ನಮೆಂಟ್ ಅನ್ನ ಮಾಡ್ತಿದ್ದಾರೆ ಸರ್. ನಿಮ್ಗೆ ಯಾವ ರೀತಿ ಇದೆ ಸರ್, ನಿಮ್ ಫಸ್ಟ್ ರಿಯಾಕ್ಷನ್?
ಅದ್ಭುತವಾಗಿದೆ. ಯಾಕಂದ್ರೆ ಪ್ರತಿ ವರ್ಷ ಕೂಡ ಮಾರುತಿ ಮತ್ತು ತಿಮ್ಮರಾಜು ಇವರೆಲ್ಲ, ಮಂಜುನಾಥ್ ಇವರೆಲ್ಲ ಸೇರಿಕೊಂಡು, ಇದನ್ನ ರಾಜ್ಕುಮಾರ್ ಇವರೆಲ್ಲ ಸೇರಿಕೊಂಡು ವರ್ಷ ವರ್ಷ ಏನಾದರೂ ಒಂದು ಆಕ್- ಚಟುವಟಿಕೆ ಅಲ್ಲಿ ಯಲಹಂಕದಲ್ಲಿ ಮಾಡ್ತಾ ಇದ್ರು.
ತಿಮ್ಮರಾಜು ಮಂಜುನಾಥ್, ರಾಜ್ಕುಮಾರ್ ಅವರು.
ಈಗ ಜುಡಿಷಿಯಲ್ ಲೇಔಟ್ ಅಲ್ಲಿ ಈ ವರ್ಷ ಪ್ರಾರಂಭ ಮಾಡಿದ್ದಾರೆ. ಬಹಳ ಯಶಸ್ವಿಯಾಗಿ ಮಾಡ್ತಾರೆ. ಮತ್ತೆ ಎಲ್ಲ ಯುವಕರು, ಇದು ಕೂಡ ಸುಮಾರು ಏಳು ವಾರ್ಡ್ಗಳಲ್ಲಿ ಎಷ್ಟು ಟೀಮ್ಗಳು?
ಇಪ್ಪತ್ತೆರಡು.
ಇಪ್ಪತ್ತೆರಡು ಟೀಮ್ಗಳನ್ನ ಸಂಘಟನೆ ಮಾಡ್ಕೊಂಡು ಇಲ್ಲಿ ಮಾಡ್ತಾ ಇರೋದು ಅದ್ಭುತವಾದ ಕೆಲಸ.
ಸರ್, ಆಮೇಲೆ ಈಗಿನ ಒಂದು ಬ್ಯುಸಿ ಲೈಫ್ ಇದರಲ್ಲಿ ಸರ್, ಲೈಫ್ ಸ್ಟೈಲ್ ನಲ್ಲಿ ಕ್ರೀಡೆ ಎಷ್ಟು ಮಹತ್ತರವಾದ ಪಾತ್ರವನ್ನು ವಹಿಸುತ್ತೆ ಸರ್?
ಕ್ರೀಡೆ ನಿಜವಾಗಿ ಜನರಲ್ಲಿ ಜೀವನೋತ್ಸಾಹ ಹುಟ್ಟಿಸಲಿಕ್ಕೆ ಕ್ರೀಡೆ ಬಹಳ ಪ್ರಯೋಜನ ಆಗ್ತದೆ. ಅದು ಅದು ಆದ್ರಿಂದ ಕ್ರೀಡೆ ಪ್ರತಿಯೊಬ್ಬರು ಕೂಡ ಯುವಕರು ಯಾವುದಾದ್ರೂ ಒಂದು ಕ್ರೀಡೆಯಲ್ಲಿ ಅವರು ಅದನ್ನು ಅಲ್ಲಿ ಬಂದರೆ ಅವರಲ್ಲಿ ಜೀವನೋತ್ಸವ ಆಗ್ತದೆ. ಬೇರೆ ಎಲ್ಲ.
ಹಲವು ಸ್ಥಳೀಯ ಮುಖಂಡರು ಭಾಗವಹಿಸಿ ಶುಭ ಹಾರೈಸಿದರು. ಗಳು ಒಂದು ಯಶಸ್ವಿಯಾದ ಟೂರ್ನಿಯನ್ನ ಆಯೋಜಿಸಿದ್ದು, ಅದರಲ್ಲೂ ಸಾಲು ಮರದ ತಿಮ್ಮಕ್ಕನವರ ಹೆಸರಿನಲ್ಲಿ ನಡೆಸಿದ್ದು ಹಲವರ ಶ್ಲಾಘನೆಗೆ ಕಾರಣವಾಯಿತು.
ಹೆಸರಲ್ಲಿ ನೀವು ಪ್ರೋಗ್ರಾಮ್ ಆರ್ಗನೈಸ್ ಮಾಡ್ತಾ ಇದ್ದೀರಾ. It is a young program. I request all the participants to play well and get good uh, prizes in the name of Salumarada Thimmakka. Once again, I wish you all the best for the
ಇದನ್ನ ನೆಟ್ಟಾಗ ಅದನ್ನ ಆತ್ಮ ಶಾಂತಿ ಸಿಗುವಂತ ಕಾರ್ಯಕ್ರಮ ಕೆಲಸ ಆಗ್ತದೆ. ಇದನ್ನು ನೀವೆಲ್ಲರೂ ಮಾಡ್ತಾರೆ ಅಂತ ಭಾವನೆ ಮಾಡ್ತೀನಿ. ವಿಶೇಷವಾಗಿ ಮೂರು ಜನಕ್ಕೆ ನಾನು ಯಾಕೆ ವೈಯಕ್ತಿಕವಾಗಿ ಅವ್ರ ಮೂರು ಜನಕ್ಕೆ ನಾನು ಹೇಳ್ತೀನಿ ಅಂದ್ರೆ.
ನಾವು ಪ್ರತಿ ಸಲ ಟೂರ್ನಮೆಂಟ್ ಮಾಡಿದಾಗ್ಲೂ ಕೂಡ ಒಂದು ಅದ್ಭುತವಾಗಿರ್ತಕ್ಕಂಥ ಯಶಸ್ಸನ್ನ ಕಾಣ್ತಿದ್ದೀರಿ. ಸೊ ಯಾಕಂದ್ರೆ ವಿಶೇಷವಾಗಿ ನ್ಯಾಯಾಂಗ ಬಡಾವಣೆಗಳಂತಹ ಅಫಿಷಿಯಲ್ ಏರಿಯಾಗಳಲ್ಲಿ ಈ ತರ ಚಟುವಟಿಕೆಗಳು ನಡೆದಾಗ ಎಲ್ಲೋ ಒಂದು ಕಡೆ ಅವ್ರಿಗೂ ಕೂಡ ಆಚೆ ಬರ್ಲಿಕ್ಕೆ ಒಂದು ಆ, ಒಂದು ಕಾರಣ ಬೇಕಾಗ್ತದೆ. ಆ, ಒಟ್ಟಾಗಿ ಅದ್ಭುತವಾಗಿರ್ತಕ್ಕಂಥ ಯಶಸ್ಸು ನಿಮ್ ತ್ರಿವಳಿಗಳಿಂದ ಆಗಿದೆ. ಏನಂತೀರಿ ಸರ್?
ಮೊದಲಿಗೆ ಏನೊಂದು ಜಿ ಬಿ ಎ ಕಪ್ ಮಾಡಿದೀವೋ ಅದನ್ನ ನಮ್ಮ ನೆಚ್ಚಿನ ಕರ್ನಾಟಕದ ಹೆಮ್ಮೆಯ ಸಾಲುಮರದ ತಿಮ್ಮಕ್ಕನವರ ನೆನಪಿನಲ್ಲಿ ನಾವು ಮಾಡಿದ್ದೀವಿ. ಆ ಒಂದು ಹೆಸರು ಇಡಬೇಕು ಅಂತ ನನ್ನ ತಲೆಗೆ ಬಂದಿರಲಿಲ್ಲ. ಮಂಜಣ್ಣು ಮತ್ತೆ ತಿಮ್ಮಣ್ಣ ಕೊಟ್ಟಂತ ಐಡಿಯಾ ಅದು. ಆದ್ರೆ ಆ ಕೊಟ್ಟಂತ ಐಡಿಯಾಕ್ಕೆ ನಾವು ಅದು ಹೆಂಗೆ ಟೂರ್ನಮೆಂಟ್ ಟೇಕಪ್ ಆಯ್ತು ಅಂದ್ರೆ, ಕಡಿಮೆ ಟೈಮಲ್ಲಿ ನಾವು ಕೆಲವೇ ಕೆಲವು ಕಡಿಮೆ ಟ- ದಿನಗಳಲ್ಲಿ ನಾವು ಇದನ್ನ ಆ, ಆಯೋಜನೆ ಮಾಡ್ಬೇಕು ಅಂತ ಪ್ಲಾನ್ ಮಾಡಿತ್ತು. ಇವರಿಬ್ರು ಕೊಟ್ಟಂತ ಹೆಸರು ನಮ್ಮ ಒಂದು ಚೂರು ನಮ್ಗೆ ಶ್ರಮನೇ ಆಗ್ಲಿಲ್ಲ, ಅಷ್ಟು ನೀಟಾಗಿ ಕ್ಯಾರಿ ಆಯ್ತು. ಆ ಒಂದು ಹೆಸರು ಕೊಟ್ಟಂತ ತಿಮ್ಮಣ್ಣವರು ಮಂಜಣ್ಣವ್ರಿಗೆ ಧನ್ಯವಾದ ಹೇಳ್ತೀನಿ. ಎರಡನೇದೇನು ಅಂದ್ರೆ, ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗೋದಿಕ್ಕೆ ಮಾರುತಿ ಒಬ್ಬನೇ ಏನ್ ಕಾರಣ ಆಗೋದಿಲ್ಲ. ತಿಮ್ಮಣ್ಣವ್ರಾಗ್ಬೋದು, ಮಂಜಣ್ಣವ್ರಾಗ್ಬೋದು, ಅವ್ರು ಕೊಟ್ಟಂತ ಬೆಂಬಲ ಇದೆಯಲ್ಲ, ಆ ಬೆಂಬಲನೂ ಕೂಡ ಈ ಕಾರ್ಯಕ್ರಮ ಯಶಸ್ವಿ ಆಗಕ್ಕೆ ಅದು ಮುಖ್ಯ ಕಾರಣ ಆಗುತ್ತೆ. ಈಗ ತಿಮ್ಮಣ್ಣ ಮತ್ತೆ ಮಂಜಣ್ಣ ಬೇರೆ ಏನಲ್ಲ, ಅವರಿಬ್ರು ನನ್ಗೆ ಅಣ್ಣ ಅಣ್ಣ ಆಗ್ಬೇಕು. ಈಗ ಹಂಗಾಗಿ ಅವರಿಬ್ಬರ ಕೈಲಿ ಕೆಲಸ ಮಾಡ್ಸಕ್ಕಾಗಲ್ಲ, ನಾನ್ ಮಾಡ್ತಿದ್ದೆ ಅಷ್ಟೇ. ಅಷ್ಟು ಬಿಟ್ಟು ಇನ್ನೇನು ಬೇರೆದೇನಿಲ್ಲ. ಈ ಒಂದು ಕಾರ್ಯಕ್ರಮ ನ್ಯಾಯಾಂಗ ಬಡಾವಣೆಯಲ್ಲಿ ಆಗಕ್ಕೆ ಒಂದು ಕಾರಣ ಇದೆ. ನ್ಯಾಯಾಂಗ ಬಡಾವಣೆಯಲ್ಲಿ ಒಂದಷ್ಟು ಮುಖಂಡರುಗಳಿದ್ದಾರೆ. ಅವ್ರು ಕೆಲವ್ರು ನಮ್ಮ ಹತ್ರ ಚರ್ಚೆ ಮಾಡಿದ್ರು, ಈ ಗ್ರೌಂಡ್ ಅಲ್ಲಿ ಯಾರೋ ನೈಟ್ ಟೈಮ್ ಹುಡುಗರು ಅದಿದೆ ಓಡಾಡ್ತಾರಂತೆ, ಗಲೀಜ್ ಮಾಡಿದಾರಂತೆ ಅಂತ. ಸರಿ, ಇದನ್ನು ಒಂದು ನಾವು ಹಿಡ್ತಕ್ ತಗೊಂಡು ಆ ಹುಡುಗರ್ನ ನಾವು ಬೈದ್ ಹೇಳೋದೇ ಒಂದ್ ಏನೋ ಬೇರೆ ರೀತಿಯಲ್ಲಿ ಅವೇರ್ನೆಸ್ ಅವ್ರು ಕೊಡ್ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಗ್ರೌಂಡ್ ಎಲ್ಲ ಸ್ವಚ್ಛತೆಗೊಳಿಸಿ ಇಲ್ಲೊಂದು ಮೊದಲನೇ ಬಾರಿಗೆ ಆಯೋಜನೆ ಮಾಡಿರುವಂತ ಕಾರ್ಯಕ್ರಮ ಈ ಗ್ರೌಂಡ್ ನಲ್ಲಿ. ಈಗ ಮುಂದಿನ ದಿನದಲ್ಲೂ ಕೂಡ ಪ್ರತಿದಿನ ಇಲ್ಲಿ ಆಟ ಆಡಕ್ ಬರ್ತಾರೆ. ಆಟ ಆಡಕ್ ಬಂದಾಗ ಆ ತರ ಚಟುವಟಿಕೆ, ಬೇರೆ ತರ ಚಟುವಟಿಕೆ ಮಾಡೋಂಥ ಹುಡುಗರಿಗೆ ಕಡಿವಾಣ ಇಲ್ಲಿಂದನೇ ಗ್ರೌಂಡ್ ಆಗಿ ಏನ್ ಕ್ರೀಡಾಪಟುಗಳನ್ನ ಅವ್ರಿಗೆ ಪ್ರೋತ್ಸಾಹ ಕೊಡುವಂತ ಕೆಲಸ ಈ ಗ್ರೌಂಡ್ ನಲ್ಲಿ ಆಗುತ್ತೆ ಮುಂದಿನ ದಿನದಲ್ಲಿ.
ಸರ್, ಯಾಕಂತಂದ್ರೆ ವೈಯಕ್ತಿಕ ಕೂಡ ವೈಯಕ್ತಿಕವಾಗಿ ಕೂಡ ತಮ್ಗೆ ಅಭಿನಂದನೆಗಳನ್ನ ತಿಳಿಸ್ಬೇಕು. ಎಲ್ಲೋ ಒಂದು ಕಡೆ ರ- ವೃಕ್ಷಮಾತೆ ಹೆಸರು ಈಗಿನ ಯುವ ಪೀಳಿಗೆಗೆ ಎಲ್ಲೋ ಒಂದ್ ಕಡೆ ಆ, ಗೊತ್ತೇ ಇರ್ಲಿಲ್ಲ ಅನ್ಸುತ್ತೆ. ಎಷ್ಟು ಈಗ ಇಪ್ಪತ್ತೆರಡು ತಂಡ ಅಂತಂದ್ರೆ ಮಿನಿಮಮ್ ಒಂದು ಇನ್ನೂರೈವತ್ತು ಮುನ್ನೂರು ಜನಕ್ಕೆ ಆ ತಾಯಿ ಹೆಸರು ಗೊತ್ತಾಗಿದೆ. ಆ ಈ ಈ ಐಡಿಯಾದ ಹಿಂದಿನ ಕತೆ ಏನಿದೆ ಸರ್?
ಏನಿಲ್ಲ, ಈಗ ಏನಾದ್ರೂ ಒಂದು ಕಾರ್ಯಕ್ರಮ ಮಾಡ್ಬೇಕು ಅಂದ್ರೆ ಅದಕ್ಕೊಂದು ಟ್ಯಾಗ್ ಲೈನ್ ಕೊಡ್ಲೇಬೇಕು. ಆ ಟ್ಯಾಗ್ ಲೈನ್ ಇವತ್ತು ನೀವು ಏನ್ ಹೇಳ್ತಿದ್ರೋ ಕ್ರೆಡಿಟ್ ಗೋಸ್ ಟು ಮಂಜಣ್ಣ ತಿಮ್ಮಣ್ಣ ಅಷ್ಟೇ.
ಸರ್, ಏಳು ವಾರ್ಡು, ಇಪ್ಪತ್ತೆರಡು ತಂಡ, ಒಂದು ಟೂರ್ನಿ, ಭರ್ಜರಿ ಯಶಸ್ಸು, ಹೇಗನ್ನಿಸ್ತದೆ ಸರ್?
ಸರ್, ಈ ಒಂದು ಕಾರ್ಯಕ್ರಮ ಮೊದಲನೇದಾಗಿ ಹೇಳ್ಬೇಕಂದ್ರೆ ಸಾಲು ಮರದ ತಿಮ್ಮಕ್ಕನ ಹೆಸರಲ್ಲಿ ಮಾಡ್ತಾ ಇರೋದು ವಿಶೇಷವಾದ ಒಂದು ಕಾರ್ಯಕ್ರಮ. ನಾವು ಮೊದಲು ಮಾತಾಡಿದಾಗ ಮಾರುತಿಯವರು ಫಸ್ಟು ಅವರ ಅವರ ಒಂದು ಮುಂದಾಳ ಮುಂದಾಳತ್ವ ಅಂದರೆ ಅವರೇ ನಮ್ಮನ್ನು ಈ ಥರ ಮಾಡೋಣ ಅಂತ ಕರೆದಿದ್ರು. ಈ ಥರ ಮಾಡೋಣ, ಯಾವ ಥರ ಮಾಡೋಣ ಅಂತ ಹೇಳಿ ಸೇರಿ ಮಾತಾಡಿದಾಗ ನಾವು ಡಿಸ್ಕಸ್ ಮಾಡಿ ಯಾವ ಸಬ್ಜೆಕ್ಟು ಏನು ಅಂತ ಕೇಳಿದಾಗ ನಾವು ಮೂವರು ಕೂತ್ಕೊಂಡು ಡಿಸ್ಕಸ್ ಮಾಡಿದ್ರೆ ನಾವು ಮೊದಲಾಗಿ ಯಾವುದೋ ಆಪ್ಷನ್ ತೊಗೊಂಡ್ರೆ ಸಾಲು ಮರದ ತಿಮ್ಮಕ್ಕ ಅಂತ ವಿಶೇಷವಾಗಿರುತ್ತೆ. ಆಯಮ್ಮ ಒಳ್ಳೆ ಕಲ್ಪ ವೃಕ್ಷ ಆಯಮ್ಮ, ಅದರಿಂದ ಆಯಮ್ಮ ಹೆಸರಲ್ಲಿ ಒಂದು ವಿಶೇಷವಾಗಿ ಈಗ ಹೊಸದಾಗಿ ಜಿ ಬಿ ಎ ಆಗಿರೋದ್ರಿಂದ G B A ward, Yelahanka G B A ward ಅಂತೇಳಿ ಏಳು ವಾರ್ಡ್ಗೆ ಸೀಮಿತ ಅಂತೇಳಿ ಶುಲ್ಕ ರಹಿತ, ಯಾವುದೇ ಶುಲ್ಕ ತೊಗೊಂದಿರ, ಎಂಟ್ರಿ ಫೀಸ್ ತೊಗೊಂದಿರ. ಇದೇ ಮೊದಲನೇ ಬಾರಿಗೆ ನಮ್ಮ ಯಲಹಂಕ ಕ್ಷೇತ್ರದಲ್ಲಿ, ಅದರಲ್ಲೂ ನಮ್ಮ ನಾಲ್ಕನೇ ವಾರ್ಡಲ್ಲಿ ನಾಲ್ಕನೇ ವಾರ್ಡಲ್ಲಿ ನ್ಯಾಯಾಂಗ ಬಡಾವಣೆ, ಇಲ್ಲಿ ಯಾವುದೇ ಒಂದು ಟೂರ್ನಿಮೆಂಟ್ ಆಗಲಿ ಯಾವುದೇ ಒಂದು ಚಟುವಟಿಕೆ ಆಗ್ತಾ ಇರಲಿಲ್ಲ. ಆ ಒಂದು ಮಾಡೋಣ ಅಂತ ತಿಳಿದಾಗ ಅವೆಲ್ಲ ಕುತ್ಕೊಂಡು ನಾವು ಮಾತಾಡಿ ಈ ಒಂದು ಕಾನ್ಸೆಪ್ಟು ಇಷ್ಟ ಆಯಿತು. ಸೇರಿ ನಾವು ಒಂದು ಎರಡು ದಿವಸದಲ್ಲಿ ನಾವು ಇದನ್ನು ಅರೇಂಜ್ಮೆಂಟ್ ಮಾಡ್ಕೊಂಡಿತ್ತು. ಅರೇಂಜ್ಮೆಂಟ್ ಮಾಡಿ ನಾವು ಮಾಮೂಲಿ ವಾಟ್ಸಪ್ಪು ಫೇಸ್ಬುಕ್ಕು ಮಾಡಿದಾಗ ಯಾವುದೇ ಒಂದು ಯಾರ ಹತ್ರನೂ ಹೋಗಿ ಏನೂ ಮಾತಾಡಿಲ್ಲ, ಬಂದು ಗೆಸ್ಟಾಗಿ ಬನ್ನಿ ನೀವು ಅಷ್ಟೇ.
ನಮಗೆ ಆಹ್ವಾನಿತರಾಗಿ ಬನ್ನಿ ಅಂತೇಳಿ ಕರೆದಿದ್ದೀವಿ, ಎಲ್ಲ ಬಂದಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ಇದುವರೆಗೂ ನಮಗೆ ಆಹ್ವಾನಿತರ ಕರೆದಂಥ ಎಲ್ಲ ಗಣ್ಯರು ಬಂದಿದ್ದಾರೆ. ಅವ್ರಿಗೆ ನಾನು ಮೊದಲನೇದಾಗಿ ಅಭಿನಂದನೆ ತಿಳಿಸುತ್ತಾ, ಆ, ಅದಕ್ಕೆ ಈ ಒಂದು ಜಿ ಬಿ ಎ ಹೊಸದಾಗಿರೋದ್ರಿಂದ ಎಲ್ಲರಿಗೂ ಸ್ವಲ್ಪ ಗೊತ್ತಾಗ್ಲಿ ಅಂತೇಳಿ, ಈ ಯುವಕರಲ್ಲಿ, ಅದರಲ್ಲೂ ಯುವಕರಲ್ಲಿ ಆಸಕ್ತಿ ಮೂಡಲಿ ಅಂತೇಳಿ ಈ ಒಂದು ಟೂರ್ನಿಮೆಂಟು ಮಾಡಿದ್ವಿ. ಎಲ್ಲ ಆಯೋಜಕರು ಅಂದರೆ ನಾವು ಮೂರು ಜನ ಆಯೋಜಕರು, ಮುಖ್ಯವಾಗಿ ನಮ್ಮ ಮಾರುತಿಯವರೇ ಇದಕ್ಕೆ ತುಂಬ ಸ್ಫೂರ್ತಿ. ಹಾಗೆ ಎಲ್ಲ ಈ ಒಂದು ಅರೇಂಜ್ಮೆಂಟು ನಾವು ಇರೋದು ಹೇಳ್ಬೇಕು, ನಾವು ಬೇರೆ ಏನು ಹೇಳೋಕ್ಕಾಗೋದಿಲ್ಲ. ಅರೇಂಜ್ಮೆಂಟ್ ಮಾಡಿ ನಾವು ಅವ್ರ ಜೊತೆಲಿ ಇದ್ದೀವಿ, ಎಲ್ಲ ರೀತಿ ಸಹಕಾರ ಕೊಡ್ತಾ ಇದ್ದೀವಿ.
ಸರ್, ಯಾಕೆಂದ್ರೆ ಜಿ ಬಿ ಎ ಕಪ್ ಅಂತ ಬಂದಾಗ ಈ ಚುನಾವಣೆ ಕಾರ್ನರ್ ಇರೋ ಕಾರಣ ಇಲ್ಲ ಚುನಾವಣೆಯ ಇಂಟೆನ್ಷನಲ್ ಏನಾದ್ರು ಮಾಡಿದ್ರ?
ಹಾ ಹ್ಮ್ ಇಲ್ಲ, ಇಂಟೆನ್ಷನಲ್ ಅಂತಂದ್ರೆ ಹೊಸದಾಗಿ ಜಿ ಬಿ ಅಂತ ಮಾಡಿದೆ. ಈಗ ಜನಗಳಿಗೆ ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ, ಮಹಾನಗರ ಪಾಲಿಕೆ ಅಂತಾನೆ ಗೊತ್ತಿರೋದು ಜನಕ್ಕೆ. ಈಗ ಜಿ ಬಿ ಅನ್ನೋದು ಸ್ವಲ್ಪ ಜನ ಗೊತ್ತಾಗ್ಲಿ, ಅದರಲ್ಲೂ ನಮ್ಮ ನ್ಯಾಯಾಂಗ ಬಡಾವಣೆಗೆ ಈ ಸೊ ಇದು ಕ್ರೀಡಾಂಗಣ ಮೊದಲನೇ ಬಾರಿಗೆ ಇಲ್ಲಿ ನಡೀತಾ ಇರೋದು, ಯಾರು ಮಾಡಿರಲಿಲ್ಲ, ನಾವು ಮಾಡ್ತಾ ಇದ್ದೀವಿ, ಇನ್ನು ಮುಂದೆನೂ ಮಾಡ್ತಾ ಇರ್ತೀವಿ. ಗೊತ್ತಾಗ್ಲಿ ಅಂತ ಚುನಾವಣೆ ಬರುತ್ತೆ ಹೋಗುತ್ತೆ, ಅದು ಮಾಮೂಲಿ ಚುನಾವಣೆ ಇರ್ತೀವಿ, ಮಾಡ್ತಾ ಇರ್ತೀವಿ ನಾವು. ಅದರಿಂದ ಈ ಒಂದು ಯುವಕರಿಗೆ ಸ್ಫೂರ್ತಿ ಆಗಲಿ ಅಂತ ನಾವು ಒಂದು ಈ ಟೂರ್ನಿಮೆಂಟನ್ನು ಆಯೋಜನೆ ಮಾಡಿದ್ದೀವಿ ಸರ್.